ಇವರು ಆಲ್ವೇಸು ಮೊಸರಿನಲ್ಲಿ ಕಲ್ಲು ಹುಡ್ಕಕ್ಕೆ ಬರೀ ಅದೇ ಕೆಲಸನೇ ಮಾಡ್ತಾ ಇದ್ದಾರೆ ಎಲ್ಲ ಕಂಪ್ಲೀಟಾಗಿ. ಅದ್ರದ್ದು ಆಲ್ರೆಡಿ ಇದನ್ನು ಅರಣ್ಯ ಇಲಾಖೆಯವರು ಅದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಲವೊಂದು ಸರಿ ಅದಕ್ಕೇನೋ ಪಾಯ್ಸನ್ ಇಟ್ಟಿರ್ತಕ್ಕಂಥದ್ದು ತಗೊಂಡು ಸತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡ್ಕೊಂಡು ಅದು ವರದಿ ಬಂದ ಮೇಲೆ ನಿಮಗೆ ತಿಳಿಸಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ. ಅವರಿಗೆ ಬರೀ ಆರೋಪ ಮಾಡೋದೊಂದೇ ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಮಾಡ್ತಾರೆ ಅವ್ರು, ವಿರೋಧ ಪಕ್ಷದಾಗಿದ್ದಾರೆ ಆರೋಪ ಮಾಡ್ತಾರೆ. ಅದು ಸತ್ಯಾಂಶ ತಿಳ್ಕೊಂಡು ನಾವು ರಾಜ್ಯಕ್ಕೆ ಏನು ಜನಗಳಿಗೆ ನಾವು ಕೊಡಬೇಕು ಅದು ಕೊಡ್ತಕ್ಕಂಥದ್ದು. ಎಲ್ಲ ಸಕಲ ಜೀವರಾಶಿಗಳಿಗೂ ಎಲ್ಲರೂ ಕೂಡ ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ.
ಸರ್.
ಇವರು ಆಲ್ವೇಸು ಮೊಸರಿನಲ್ಲಿ ಕಲ್ಲು ಹುಡ್ಕಕ್ಕೆ ಬರೀ ಅದೇ ಕೆಲಸನೇ ಮಾಡ್ತಾ ಇದ್ದಾರೆ ಎಲ್ಲ ಕಂಪ್ಲೀಟಾಗಿ. ಅದ್ರದ್ದು ಆಲ್ರೆಡಿ ಇದನ್ನು ಅರಣ್ಯ ಇಲಾಖೆಯವರು ಅದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕೆಲವೊಂದು ಸರಿ ಅದಕ್ಕೇನೋ ಪಾಯ್ಸನ್ ಇಟ್ಟಿರ್ತಕ್ಕಂಥದ್ದು ತಗೊಂಡು ಸತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅದು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡ್ಕೊಂಡು ಅದು ವರದಿ ಬಂದ ಮೇಲೆ ನಿಮಗೆ ತಿಳಿಸಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ. ಅವರಿಗೆ ಬರೀ ಆರೋಪ ಮಾಡೋದೊಂದೇ ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ಮಾಡ್ತಾರೆ ಅವ್ರು, ವಿರೋಧ ಪಕ್ಷದಾಗಿದ್ದಾರೆ ಆರೋಪ ಮಾಡ್ತಾರೆ. ಅದು ಸತ್ಯಾಂಶ ತಿಳ್ಕೊಂಡು ನಾವು ರಾಜ್ಯಕ್ಕೆ ಏನು ಜನಗಳಿಗೆ ನಾವು ಕೊಡಬೇಕು ಅದು ಕೊಡ್ತಕ್ಕಂಥದ್ದು. ಎಲ್ಲ ಸಕಲ ಜೀವರಾಶಿಗಳಿಗೂ ಎಲ್ಲರೂ ಕೂಡ ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಸರ್ಕಾರದ ಜವಾಬ್ದಾರಿ ಇದೆ, ನಾವು ಮಾಡ್ತೀವಿ.
ಸರ್.